ವರ್ಕ್ ಡಿಸೈನ್ ಮಾಡಲಿಕ್ಕೆ. ಮತ್ತು ಹಾಗೆ ಇದಕ್ಕೆ ಲೈನಿಂಗ್ ತಂದೆ ನೋಡಿ. ಇದಕ್ಕೆ ಅರ್ಧ ಮೀಟ್ರ್ ಇದು ಮೈಗೆ ಬರುತ್ತೆ, ಕೈಗೆ ಇದು ಬರುತ್ತೆ.
ನಿಮಿಷದೊಳಗಡೆ ರೆಡಿ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ವಾವ್, ಸ್ಟೇ ಟೇಸ್ಟ್ ಅಂತೂ ಸೂಪರಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಬ್ಯಾಚುಲರ್ಗಂತೂ ತುಂಬಾ ಈಸಿನೇ ಅಂತ ಹೇಳ್ಬೋದು ನೋಡಿ. ಹಾಯ್, ಹಲೋ, ನಮಸ್ತೆ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ. ನೋಡಿ, ಈಗ ಬೆಳಗ್ಗೆ ಶ್ರೇಯ ಅಂತೂ ಕಾಲೇಜಿಗೆ ಹೋಗಿ ಆಯಿತು. ನಾನು ಈಗ ಸ್ನಾನ ಪೂಜೆ ಎಲ್ಲ ಆಗಿದೆ, ಚಹಾ ಕುಡಿಬೇಕು. ಹಾಗೆ ಸ್ವಲ್ಪ ಚಪಾತಿ ಕೂಡ ಮಾಡಿದ್ದೇನೆ ಬೆಳಗ್ಗೆ ತಿಂಡಿಗೆ ಶ್ರೇಯನಿಗೆ. ಶ್ರೇಯಾ ಕಾಲೇಜಿಗೆ ಹೋದ್ಲಲ್ಲ, ಅವಳಿಗೆ ಡಬ್ಬಿ ಕಟ್ಟಲಿಕ್ಕೆ ಬೇಕಲ್ಲ ಸ್ನೇಹಿತರೆ, ಅದಕ್ಕಾಗಿ ಇಲ್ಲೊಂದು ಸ್ವಲ್ಪ ಚಹಾ ಇದೆ, ಚಹಾ ಕುಡಿತೀನಿ. ಚಹಾ ಕುಡಿದು ಬಟ್ಟೆ ಪಾತ್ರೆ ಎಲ್ಲ ಮಾಡಬೇಕು. ಸಿಂಪಲ್ಲಾಗಿ ಪೂಜೆನ ಮಾಡಿದ್ದೇನೆ. ಬಿಸಿಲು ತುಂಬ ಇದೆ ನೋಡಿ. ಸಿಂಪಲ್ಲಾಗಿ ಪೂಜೆನ ಮುಗಿಸ್ಕೊಂಡಿದ್ದೀನಿ ಆಲ್ರೆಡಿ. ಶ್ರೇಯಾ ಸ್ವಲ್ಪ ಬೆಳಗ್ಗೆ ಮೊಸರು ಕೂಡ ತೊಗೊಂಡು ಹೋಗಿದ್ದಾಳೆ ಅನಿಸುತ್ತೆ. ಇಲ್ಲಿಗ ನಾನು ಚಪಾತಿ ಯಾವ ಯಾವಾಗ ಬೇಕಾದರೂ ಮಾಡಿದರೂ ಒಂದು ಕಟ್ಟಕ್ಕೆ ಚಪಾತಿ ಮಾಡಿ ಇಟ್ಕೋತೀನಿ ಸ್ನೇಹಿತರೆ. ಇಲ್ಲೊಂದು ಚಪಾತಿ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದಷ್ಟು ಚಹಾ ಕುಡಿತೀನಿ. ಇಲ್ಲಿ ಗುಳ್ಳ ಪದಾರ್ಥ ಕೂಡ ರೆಡಿ ಇದೆ. ಶ್ರೇಯನಿಗೆ ಮಾಡಿ ಡಬ್ಬಿಗೆ ಹಾಕಿ ಕೊಟ್ಟಿದ್ದೇನೆ. ಚಪಾತಿ ಕೂಡ ಮಾಡಿದ್ದೇನೆ. ಇದಷ್ಟೀಗ ಕೆಲಸ ಮಾಡ್ಕೊಂಡು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿದೆ, ಹೊರಗಡೆ ಹೋಗಿ ಬರ್ತೇನೆ. ಬಂದಮೇಲೆ ರೆಸಿಪಿ ಸ್ಟಾರ್ಟ್ ಮಾಡ್ತೇನೆ. ಇಲ್ಲ ಅಂದರೆ ಅದಕ್ಕಿಂತ ಮುಂಚೆನೂ ಆದರೂ ಆಗ್ಬೋದು. ಹೊರಗಡೆ ಹೋಗೋದು ಲೇಟ್ ಆದರೆ ರೆಸಿಪಿ ಮಾಡ್ಕೊಂಡ್ಬಿಡ್ತೇನೆ. ಅಂದರೆ ಇನ್ನೂ ಬಟ್ಟೆ ಪಾತ್ರೆ ಎಲ್ಲ ಇದೆ, ಅದನ್ನು ಮುಗಿಸ್ಕೊಂಡು ಹೋಗ್ತೀನಿ. ಎರಡು ಬುಟ್ಟಿ ಪಾತ್ರೆ ಇದೆ, ಎರಡು ಬಕೆಟು ಬಟ್ಟೆ ಇದೆ ಇವತ್ತು. ಹಾಗಾಗಿ ಅದನ್ನು ಮುಗಿಸ್ಕೊಳ್ತೀನಿ ಮೊದಲಿಗೆ. ಅದೆಲ್ಲ ಆಗ್ಬೇಕಾದ್ರೆ ಒಂದೂವರೆ ಗಂಟೆ ಮೇಲೆ ತೊಗೊಳುತ್ತೆ ಟೈಮ್, ಬಟ್ಟೆ ಪಾತ್ರೆ ಎಲ್ಲ ಆಗಬೇಕಾದ್ರೆ. ಅದಕ್ಕಾಗಿ ಸ್ನೇಹಿತರೆ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಆದಷ್ಟು ಜನರಿಗೆ ಶೇರ್ ಮಾಡಿ. ಆದಷ್ಟು ಚಹಾ ಕುಡಿತೀನಿ. ಯಜಮಾನ್ರು ಕೂಡ ಬಂದಿದ್ದಾರೆ, ಅವರು ಚಪಾತಿ ಚಹಾ ತಿಂತಾರೆ ನೋಡೋಣ ಸ್ನೇಹಿತರೆ. ಅವರು ಬೆಳಗ್ಗೆ ಸ್ವಲ್ಪ ಕಮ್ಮಿ ಚಪಾತಿ ಎಲ್ಲ ತಿನ್ನೋದು, ಹಾಗಾಗಿ ಕೇಳ್ತೀನಿ ಏನಂತಾರೆ. ನಾನು ಇದೊಂದು ಚಪಾತಿ ಏನು ಮಾಡ್ಕೊಂಡಿದ್ನೆಲ್ಲ ಕಟ್ಟಕ್ಕೆ, ಇದೊಂದು ಚಪಾತಿ ತಿಂತೇನೆ ಮೊದಲೇ. ಯಾಕಂದ್ರೆ ಟೈಮ್ ಆಗಿದೆ, ಎಂಟೂವರೆ ಆಗಿದೆ. ಯಾಕೋ ಸ್ವಲ್ಪ ಹೊಟ್ಟೆ ಹಸಾಗಾಗಿದೆ. ಬೆಣ್ಣುವಿನ ಮಾತ್ರೆ ಕೂಡ ತೊಗೋತೀವಲ್ಲ, ಅದಕ್ಕಾಗಿ ಸ್ವಲ್ಪ ಹೊಟ್ಟೆ ಹಸಿದು ಬಿಡುತ್ತೆ. ಈಗ ನಾನು ಇದನ್ನು ಮಾಡಿ ನಿಮಗೆ ಮತ್ತೆ ಸಿಗ್ತೇನೆ ರೆಸಿಪಿ ಮಾಡುವಾಗ, ಇಲ್ಲ ಪೇಟೆಗೆ ಹೋದರೆ ಸಿಗ್ತೇನೆ. ಪೇಟೆಗೆ ಯಾಕಂತೇಳಿ ಹೋಗುವಾಗ ನಿಮಗೆ ಹೇಳಿ ಹೋಗ್ತೇನೆ.
ನೋಡಿ, ಆವಾಗಲೇ ಹೇಳಿದ ಹಾಗೆ ಪೇಟೆಗೆ ಹೊಂಟೆ ಅಂತ ಹೇಳಿದ್ನೆಲ್ಲ, ಪೇಟೆಗೆ ಹೋಗ್ತಾ ಇದ್ದೀವಿ. ಬಟ್ಟೆ ನೋಡಿ ನಮ್ದು ಮೂರು ಹಾಸಿಗೆ ತೊಳೆದು ಹಾಕಿದ್ದೀನಿ. ಇಲ್ಲೊಂದು ನಮ್ಮ ಹೊಲ್ದು ಕೊಟ್ಟಾರ ತಗೊಂಡು, ಇಲ್ಲೊಂದು ಬ್ಲ್ಯಾಕೆಟ್ ಇದೆ, ಇಲ್ಲೊಂದು ಕೌಂದಿ ಹಾಕಿದ್ದೀನಿ ಸೈಕಲ್ ಮೇಲೆ. ಎಷ್ಟು ಬಟ್ಟೆ ಈಗೆಲ್ಲ ತೊಳೆದು ಹಾಕಿ ಹತ್ತು ಗಂಟೆಗಿದೆ ಸ್ನೇಹಿತರೆ. ಯಜಮಾನ್ರಲ್ಲಿ ಮೇಲಿದ್ದಾರೆ, ಕಾಣ್ತಿರ್ಬೋದು. ಹೋಗಿ ಬರ್ತೇವೆ. ಸ್ವಲ್ಪ ಲೈನಿಂಗ್ಸು ದಾರ ಅದು ಇದು ತರಲಿಕ್ಕಿದೆ, ಅದಕ್ಕಾಗಿ ತೊಗೊಂಡು ಬರ್ತೇವೆ ಈಗ ಪೇಟೆಗೆ ಹೋಗಿ. ನೋಡಿ, ಈಗ ಬಂದೀವಿ ಸ್ನೇಹಿತರೆ ಮನೆಗೆ. ಪೇಟೆಗೆ ಹೋಗಿ ಎಂಥ ಬಿಸಿಲು ನೋಡಿ, ಅರ್ಧಕ್ಕರ್ಧ ಬಟ್ಟೆ ಎಲ್ಲ ಒಣಗಿಬಿಟ್ಟಿದ್ದಾವೆ. ಈಗ ಒಂದಿಷ್ಟು ಸಾಮಾನು ತೊಗೊಂಡು ಬಂದೆ, ಬೀಗ ತೆಗೆದು ಬಿಡ್ತೇನೆ. ನೋಡಿ, ಪೇಟೆಗೆ ಹೋಗಿದ್ನೆಲ್ಲ, ಒಂದಿಷ್ಟು ಸಾಮಾನು ತೊಗೊಂಬಂದೆ ಸ್ನೇಹಿತರೆ. ಉಪ್ಪು ಇದು ಖಾಲಿಗಿತ್ತು. ಅರ್ಶಿನ ಹುಡಿ ನೋಡಿ, ಯಾವತ್ತೂ ನಾನು ಇಷ್ಟು ಇಪ್ಪತ್ತು ವರ್ಷ ಆಯಿತು ಗಂಡನ ಮನೆ ಬಂದು ಒಂದು ದಿನ ಅರ್ಶಿನ ಹುಡಿ ಹಣ ಕೊಟ್ಟು ತಂದದ್ದೇ ಇಲ್ಲ. ಯಾಕಂದರೆ ನಮ್ಮಮ್ಮ ಮನೆಯಲ್ಲೇ ಮಾಡಿ ಕಳಿಸ್ತಿದ್ರು. ಮೊನ್ನೆ ಬರುವಾಗ ಮಿಸ್ಸಾಗಿ ಅಮ್ಮ ಅಲ್ಲೇ ಮರೆತು ಬಂದಿದ್ದಾರೆ. ಈಗ ಅರ್ಶಿನ ಹುಡಿ ಇಲ್ಲ, ಅದಕ್ಕಾಗಿ ತಂದೆ. ಸೀರೆಗೆ ಫಾಲ್ ಬೇಕಿತ್ತು, ಹಾಗೆ ಎಂಬ್ರಾಯ್ಡ್ರಿ ದಾರ ಬೇಕಿತ್ತು ಊರಿಗೆ ಕಳಿಸ್ಲಿಕ್ಕಿದ್ದು. ನನ್ನ ತಂಗಿ ಮೊನ್ನೆ ಬಂದಿದ್ಲಲ್ಲ, ಅವಳು ವರ್ಕ್ ಮಾಡ್ತಾಳೆ, ಅದಕ್ಕಾಗಿ ದಾರ ಕೂಡ ಬೇಕಿತ್ತು ಸ್ವಲ್ಪ. ಈ ಸೀರೆದ್ದು ಶ್ರೇಯನಿಗೆ ಇದರದ್ದೀಗ ಬ್ಲೌಸ್ ಹೊಲಿಬೇಕು ನಾನು ಕಟ್ ಮಾಡಿಕೊಂಡು. ಇದಕ್ಕೆ ಫಾಲು ಮತ್ತು ನೋಡಿ brown colour sheet work design ಮಾಡಲಿಕ್ಕೆ, ಮತ್ತು ಹಾಗೆ ಇದಕ್ಕೆ ಲೈನಿಂಗ್ ತಂದೆ. ನೋಡಿ, ಇದಕ್ಕೆ ಅರ್ಧ ಮೀಟ್ರ್ ಇದು ಮೈಗೆ ಬರುತ್ತೆ, ಕೈಗೆ ಇದು ಬರುತ್ತೆ, ಅದಕ್ಕಾಗಿ ಇದು ಅರ್ಧ ಮೀಟ್ರು ಈ ಥರ ತೊಗೊಂಡು ಬಂದೆ ಪೇಟೆಗೆ ಹೋಗಿ. ನೋಡಿ, ಮನೆಯಲ್ಲಿರುವಾಗ ನನಗೆ ಕಾಲು ಬರಲ್ಲ, ಚೂರು ಹೊರಗಡೆ ಹೋದರೆ ಸಾಕು ಸಿಕ್ಕಾಪಟ್ಟೆ ಕಾಲ್ ಬರ್ತವೆ. ಈ ಸೀರೆದು ಕಾಲ್ ಬರ್ತಾನೆ ಇದೆ. ಇನ್ನು ಅವ್ರ ಹತ್ರ ಮಾತಾಡ್ತೇನೆ ಸ್ನೇಹಿತರೆ. ಹೇಗಿದ್ರು ಚಪಾತಿ ಮಾಡಿದ್ದೇನೆ, ಏನಾದ್ರು ರೆಸಿಪಿ ಮಾಡಬೇಕು, ಸ್ವಲ್ಪ ಲೇಟ್ ಮಾಡಿ ಮಾಡ್ತೇನೆ. ಮೊದಲಿಗೆ ಸೀರೆ ಆರ್ಡ್ರ್ಗಳನ್ನು ತೊಗೋತೇನೆ, ಆಮೇಲೆ ನಿಮಗೆ ಸಿಗ್ತೇನೆ ಸ್ನೇಹಿತರೆ. ನೋಡಿ, ಸಾಯಂಕಾಲ ರೆಸಿಪಿ ಮಾಡ್ತಾಯಿದ್ದೀನಿ. ಶ್ರೇಯಾ ಶ್ರೇಯಾ ಬರೋ ಟೈಮಿಗೆ ಮಾಡ್ತೇನೆ, ಯಾಕೆ ಅಂತಂದರೆ ಬಂದ ತಕ್ಷಣ ಅವಳು ಊಟ ಮಾಡ್ತಾಳಲ್ಲ, ಅದಕ್ಕಾಗಿ. ಈಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಜೆ ಸಿ ಬಿ ಹೊರಗಡೆ ಗರ್ಜಿಸ್ತಾ ಇದೆ, ಕೆಲಸ ಮಾಡ್ತಾಯಿದೆ ಅಲ್ಲಿ. ಅದಕ್ಕಾಗಿ ಈಗ ನೇಪಾಳಿ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾಯಿದ್ದೀನಿ ನೇಪಾಳಿದು. ಅದರ ಹೆಸರು ಏನಂತೇಳಿ ಕ್ಲಿಯರಾಗಿ ನೀವು ಹೇಳಿ, ನಾನು ಕೂಡ ಆಮೇಲೆ ಹೇಳ್ತೇನೆ. ನೇಪಾಳಿದು ಒಂದು ರೆಸಿಪಿ ಮಾಡ್ತೇನೆ ಸಿಂಪಲ್ಲಾಗಿ, ಚಪಾತಿ ಒಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಾಗಿ. ಅದರಲ್ಲೂ ಬ್ಯಾಚುಲರ್ಸ್ ಹಾಸ್ಟೆಲಲ್ಲಿ ಅಥವಾ ರೂಮ್ ಮಾಡ್ಕೊಂಡು ಬ್ಯಾಚುಲರ್ಸ್ ಇರ್ತಾರೆ ನೋಡಿ, ಅಂಥವ್ರಿಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಈಗ ನಾನು ಅದನ್ನು ಮಾಡ್ತೇನೆ. ಅದು ಹೇಗೆ ಮಾಡೋದು, ಅದಕ್ಕೆ ಏನೇನು ಪದಾರ್ಥ ಬೇಕು ಅಂಥೇಳಿ. ಅದಕ್ಕೆ ಮೇನಾಗಿ ಬೇಕಾಗಿರೋದು ಮೊಸರು. ಮೊಸರು ಅಂದಿದ್ದರೆ ಸಾಕು, ತುಂಬ ಈಸಿಯಾಗಿ ಮಾಡ್ಬೋದು. ಮಾಡ್ತೇನೆ ಬನ್ನಿ. ಇವತ್ತಿನ ವ್ಯೂಸೇ ಬಂದಿಲ್ಲ, ತುಂಬಾ ಬೇಜಾರಾಗ್ತಾಯಿದೆ ನೋಡಿ.
ಏನು ಮಾಡೋದು, ಇಷ್ಟೊಂದೆಲ್ಲ ಕಷ್ಟಪಟ್ಟು ಮಾಡಿದರೂ ಪ್ರಯೋಜನ ಇಲ್ಲ ಅನ್ನಿಸ್ತಾ ಇದೆ. ಅದಕ್ಕಾಗಿ ನೋಡಿ ಕ್ಯಾಮ್ರಾ ಕೈ ಹಿಡಿತಾ ಇದ್ದೀನಿ, ಈಗ ಮಾಡ್ತಾಯಿದ್ದೀನಿ ಬನ್ನಿ. ಬೇಜಾರು, ಏನು ಮಾಡೋದಕ್ಕೆ ಆಗಲ್ಲ. ಈಗ ಹೇಗೆ ಮಾಡೋದು ಅಂಥೇಳಿ ತೋರಿಸ್ತೀನಿ ಬನ್ನಿ ನಿಮಗೆ. ನೋಡಿ ಸ್ನೇಹಿತರೆ, ಸರ್ವ್ ಮಾಡಿ ತೋರಿಸಿದ್ದೆ, ಶ್ರೇಯ ಬಂತೆ ಅಂತಾಳೆ ಅಂಥೇಳಿ ಹಾಕಿದ್ದೀನಿ. ಹುಳ ಬೀಳ್ತವೆ ಅದರಲ್ಲೇ ಬಿಟ್ಟರೆ. ನೇಪಾಳಿ ಚುಕ್ವಾಣಿ ರೆಡಿ ಇದೆ. ಸಿಂಪಲ್ಲಾಗಿ ಒಂದು ಒಂದು ಎಲ್ಲ ರೆಡಿ ಇದ್ದರೆ ಒಂದು ಎರಡರಿಂದ ಮೂರು ನಿಮಿಷದೊಳಗಡೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ವಾವ್, ಸ್ಟೇ ಟೇಸ್ಟ್ ಅಂತೂ ಸೂಪರಾಗಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಬ್ಯಾಚುಲರ್ಗಂತೂ ತುಂಬಾ ಈಸಿನೇ ಅಂತ ಹೇಳ್ಬೋದು ನೋಡಿ. ಹಾಗಾಗಿ ಇಲ್ಲಿ ರೆಡಿ ಮಾಡಿ ಇಟ್ಟಿದ್ದೀನಿ ಅದನ್ನು. ಇಲ್ಲಿ ಚಹಾ ಕೂಡ ಕುದೀತಾ ಇದೆ. ಚಹಾ ಕುದೀಲಿ ಸ್ನೇಹಿತರೆ. ನಾನೀಗ ಕಸ ಗುಡಿಸಿ ಇದನ್ನು ಮಾಡಿ ಈಗ ಫುಲ್ಲು ಬಟ್ಟೆದ ಹೊರಗಡೆ ಬಟ್ಟೆ ಎಲ್ಲ ತಗೋತೇನೆ. ಮೊದಲಿಗೆ ಒಂದು ಚೂರು ಒಳಗಡೆ ಹೋಗೋ ಹಾಗಿಲ್ಲ. ಇಲ್ಲಿ ಫುಲ್ ಗುಜ್ರಿ ಸಾಮಾನು ಇಟ್ಟಾರೆ ನಮ್ಮ ಯಜಮಾನ್ರು. ಗುಜ್ರಿ ಅವ್ರ ಮುಂದೆ ಇದ್ದರೂ ತೊಗೊಂಡು ಹೋಗ್ತಾ ಇದ್ದಾರೆ ನೋಡಿ. ಎಷ್ಟು ಹೇಳಿದ್ರು ಅವ್ರಿಗೆ ಕೇಳೋದಿಲ್ಲ. ನಮ್ಮ ಯಜಮಾನ್ರಿಗೆ ತೊಗೊಂಡು ಹೋಗಂದರೆ ನನ್ನನ್ನು ಬೈಯೋದು ಬಿಡೋದಿಲ್ಲ, ಕೇಳಲ್ಲ. ನಮ್ಮ ಮಾತು ಅವ್ರು ಕೇಳಿದರೆ ಯಾಕೆ ನಮ್ಮಂಥವ್ರ ಜೀವನ ಈ ಥರ ಇರುತ್ತೆ ಅಲ್ವ ಸ್ನೇಹಿತರೆ. ಒಂದೊಂದು ಸತಿ ಸಾಕಾಗಿಬಿಡುತ್ತೆ. ಇವತ್ತು ಬೆಳಗ್ಗೆಯಿಂದ ಒಂಥರ ಬೇಜಾರು, ನೆಮ್ಮದಿ ಇಲ್ಲ. ಏನು ಗೊತ್ತಾ ಸ್ನೇಹಿತರೆ, ಸೀರೆದು ಆನ್ಲೈನಲ್ಲಿ ಹಾಕ್ತಾ ಇದ್ದೀನಲ್ಲ, ಸಾಕಾಗಿಬಿಟ್ಟಿದೆ ನನಗೆ. ಎಷ್ಟು ಮೆಸೇಜ್, ಎಷ್ಟು ಕಾಲು, ಒಂದು ಸೀರೆನೂ ತೊಗೊಳ್ಳಲ್ಲ. ಆ ಸ್ ಒಂದೇ ಸತಿ ಕಾಲ್ ಮಾಡಿ ಕೆಸ ಕೇಳಲ್ಲ. ತುಂಬ ಸತಿ ಕಾಲ್ ಮಾಡ್ತಾರೆ, ತುಂಬ ಸತಿ ಮೆಸೇಜ್ ಮಾಡ್ತಾರೆ. ಅದರಲ್ಲೇ ಕೂತ್ಕೋಬೇಕಾಗ್ಬಿಡ್ತಾ ಬಂದಿದೆ ನನಗೆ ಈಗ. ಇದೆಷ್ಟು ಅದೆಷ್ಟು ಅಂಥೇಳಿ ಹೇಳೋದೇನು ತಪ್ಪಿಲ್ಲ, ನಾವು ಬಿಸ್ನೆಸ್ ಮಾಡ್ತಾಯಿದ್ದೀವಿ ಅಂದ ಬಳಿಕ ಹೇಳಲೇಬೇಕಾಗತ್ತೆ. ಆದರೆ ತೀರಾ ಅಷ್ಟೊಂದು ಅಂದರೆ ಕೇಳಿದ್ದಕ್ಕೆ ಒಂದು ಸೀರೆ ಆದರೂ ತೊಗೊಂಡ್ರೆ ಏನೂ ಅನಿಸಲ್ಲ. ಸುಮ್ಮನೆ ಕೇಳೋದು ಬಿಡೋದು. ಇವತ್ತು ಬೆಳಗ್ಗೆನ ಒಂದು ಇಪ್ಪತ್ತು ಕಾಲ್ ಬಂದಿದೆ, ಅದರಲ್ಲಿ ಎರಡು ಸೀರೆ ಬುಕ್ ಆಗಿದೆ ಅಷ್ಟೇ. ನಾನು ಸೀರೆಗಳನ್ನು ಬುಕ್ ಮಾಡಿರೋದು ತೋರಿಸಿಲ್ಲ, ನಾಳೆ ವಿಡಿಯೋದಲ್ಲಿ ಹಾಕ್ತೀನಿ. ಇವತ್ತು ಕೂಡ ಎರಡು ಹಾಕಿದೆ, ಕಳಿಸಿದ್ದೇನೆ. ಯಜಮಾನ್ರು ತೊಗೊಂಡು ಹೋಗಿದ್ದಾರೆ, ನನಗೆ ಹೋಗೋದಕ್ಕೆ ಆಗಲಿಲ್ಲ. ಅದಕ್ಕೆ ಸ್ವಲ್ಪ ಬೆಳಗ್ಗೆ ಕೂಡ ಪೇಟೆಗೆ ಹೋಗಿ ಬನ್ನಿಯಲ್ಲ, ಅದಕ್ಕೆ ಯಜಮಾನ್ರಿಗೆ ನೀವೇ ಹೋಗಿ ನೀವೇ ಇಡಿ ಅಂಥೇಳಿ ಎಲ್ಲ ಬರೆದು ಕೊಟ್ಟಿದ್ದೆ ಅಷ್ಟೇ. ಅದಕ್ಕೆ ಅವ್ರು ಬೈಕೊಂಡು ಹೋಗಿದ್ದಾರೆ, ಇದು ಕೆಲಸ ನಾನೇ ಮಾಡಬೇಕಾ ಅಂಥೇಳಿ. ಹೌದು ಸ್ನೇಹಿತರೆ, ತುಂಬಾ ಬೆನ್ನು ಸ್ಟಾರ್ಟ್ ಆಯಿತು ನನಗೆ. ಅಷ್ಟೇ ಪೇಟೆಗೆ ಅಂದ್ರೂ ಎರಡೂವರೆ ಗಂಟೆ ಮೇಲೆ ಹೋಗಿದ್ವಿ ಪೇಟೆಗೆ. ಅಲ್ಲಿ ಇಲ್ಲಿ ಎಲ್ಲ ಕಡೆ ಸುತ್ತ ಹಾಕಿ ಸುತ್ತ ಹಾಕಿ ಸಾಕಾಗಿದೆ. ಹಾಗಾಗಿ ಬೇಡ ಅಂಥೇಳಿ ಎಲ್ಲ ಬ ರೆಡಿ ಮಾಡಿ ಬರೆದು ಎಲ್ಲ ಮಾಡಿ ಕೊಟ್ಟೆ ನಾನು, ತೊಗೊಂಡು ಹೋಗಿದ್ದಾರೆ. ಯಾರಿಗಾದರೂ ಬೇಕಾದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಹಾಂ, ಹಾಗಾಗಿ ಈಗ ಹಾಸಿಗೆ ನೋಡಿ ನನ್ನ ಬಟ್ಟೆಗಳು ಇದೆಲ್ಲ ಫೋಲ್ಡಿಂಗ್ ಮಾಡಬೇಕು ನಾನೀಗ. ಇನ್ನೂ ಶ್ರೇಯ ಬಂದಿಲ್ಲ, ಎಷ್ಟೊತ್ತಾದ್ರಿ ಯಾಕೆ ಅಂತೇಳಿ ಗೊತ್ತಾಗ್ತಾ ಇಲ್ಲ. ಆರು ಕಾಲಾಗಿದೆ ಈಗ.
ನೋಡಿ, ಆರು ಕಾಲಕ್ಕೆ ಎಷ್ಟು ಕತ್ತಲೆ ಆಗ್ತಾಯಿದೆ ಎಲ್ಲ. ಈಗ ನಾನು ಬೇಗ ಬೇಗ ಸ್ವಲ್ಪ ಅಡುಗೆ ಇದೆ, ಸ್ವಲ್ಪ ಅನ್ನ ಮಾಡ್ತೀನಿ ಯಜಮಾನ್ರಿಗೆ. ಯಾಕೆಂದರೆ ಮುಂಜಾನೆ ಅವರಿಗೆ. ನೋಡಿ ಸ್ನೇಹಿತರೆ, ಶ್ರೇಯ ಈಗ ಒಂದು ಆರು ಕಾಲಾಗಿದೆ, ಲೇಟ್ ಆಯಿತು, ಟ್ರಾಫಿಕ್ ಇತ್ತಂತೆ. ಕಾಲ್ ಮಾಡಿದೆ, ಇಲ್ಲೇ ಮನೆ ಹತ್ರ ಬರ್ತಾಯಿದ್ಲು, ಬಂದಳು. ಈಗ ನೋಡಿ, ದೇವರಿಗೆ ದೀಪ ಹಚ್ಚೋ ಅಷ್ಟರಲ್ಲಿ ಅಕ್ಕಿ ಹಸು ಮಾಡಿ ಇಟ್ಕೋತೀನಿ. ನಾವು ದೇವ್ರಿಗೆ ದೀಪ ಹಚ್ಚಿದ ಮೇಲೆ ಮರ ಎಲ್ಲೆಲ್ಲ ಹೊರಗಡೆ ತರೋದಿಲ್ಲ, ಲಕ್ಷ್ಮಿ ಅಂತ ಹೇಳ್ತಾರೆ ನೋಡಿ ಹಳ್ಳಿ ಕಡೆ. ಅದಕ್ಕಾಗಿ ಈಗ ಕಸ ಗುಡಿಸೋಕ್ಕಿಂತ ಮುಂಚೆನೇ ಹಸು ಮಾಡಿ ಎತ್ತಿಟ್ಕೋಬೇಕಂಥೇಳಿ ಬಂದೆ. ಬೆಳಗ್ಗೆ ಚಪಾತಿ ಮಾಡಿದ್ನಲ್ಲ ಯಜಮಾನ್ರಿಗೆ, ಅನ್ನ ಬೇಕಾಗಿದೆ. ಅದಕ್ಕಾಗಿ ಮಧ್ಯಾಹ್ನ ಊಟ ಮಾಡದೆ ಹೋಗಿದ್ದಾರೆ ಅವರು, ಸಿಟ್ಟು ಮಾಡ್ಕೊಂಡು. ಅನ್ನ ಬೇಕಾಗಿದೆ ಅವ್ರಿಗೆ, ಮೊದಲಿಗೆ ಅನ್ನ ಮಾಡಿಕೊಡ್ತೀನಿ. ಎಲ್ಲ ಬಿಟ್ಟರು ಅವರಿಗೆ ಅನ್ನ ಸಾಂಬಾರು ಬೇಕು, ಚಪಾತಿನೂ ಬೇಡ, ಏನು ರೊಟ್ಟಿನೂ ಬೇಡ, ಏನೂ ಬೇಡ, ಅನ್ನ ಸಾಂಬಾರು ಬೇಕು. ಅದಕ್ಕಾಗಿ ಈಗ ಅವರಿಗೆ ಅನ್ನ ಒಂದು ಅನ್ನ ಮಾಡ್ತೀನಿ. ಬೆಳಗ್ಗೆ ಪದಾರ್ಥ ಇದೆ, ಅನ್ನ ಮಾಡ್ತೀನಿ. ಅನ್ನ ಅಕ್ಕಿ ಹಸು ಮಾಡ್ತಾಯಿದ್ದೀನಿ ನೋಡಿ ಇಲ್ಲಿ. ಚಹಾ ಒಂದು ಕುಡಿತೀವಿ ಈಗ. ಅಕ್ಕಿ ಹಸು ಮಾಡಿ ಒಳಗಿಟ್ಟು ಕಸ ಗುಡಿಸಿ ಶ್ರೇಯ ದೀಪ ಹಚ್ತಾಳೆ, ಚಹಾ ಕುಡಿತೀವಿ.
ಇಲ್ಲಿ ನಾನೇನು ಮಾಡ್ತಾಯಿದ್ದೀನಿ, ಒಂದು ಅರ್ಧ ಲೀಟ್ರಷ್ಟು ಮೊಸರನ್ನು ತೊಗೊಂಡಿದ್ದೇನೆ ನಾನಿಲ್ಲಿ. ಅರ್ಧ ಲೀಟ್ರ್ ಮೊಸರು ಒಂದು ಬೌಲಲ್ಲಿ ಹಾಕಿ ಎತ್ತಿ ಇಟ್ಕೊಂಡಿದ್ದೇನೆ. ಅದಕ್ಕೆ ನಾನಿಲ್ಲೀಗ ಚಿಲ್ಲಿ ಪೌಡರ್ ಯೂಸ್ ಮಾಡ್ತಾಯಿದ್ದೀನಿ. ನಮಗೆ ಖಾರಕ್ಕೆ ಎಷ್ಟು ಬೇಕು ನೋಡಿ ಅಷ್ಟು ಚಿಲ್ಲಿ ಪೌಡರು ಹಾಕ್ಕೊಳ್ಳಿ ನೀವು. ಇದಕ್ಕೆ ನಾವು ಕಾಯಿ ಮೆಣಸದು ಯೂಸ್ ಮಾಡಲ್ಲ. ಚಿಲ್ಲಿ ಪೌಡರು ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ. ಹಾಗೆ ಒಂದು ಮುಕ್ಕಾಲು ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಕಟ್ ಮಾಡಿ ಇಟ್ಟಿರುವಂಥ ಉದ್ದ ಉದ್ದ ಇರೋಂಥ ಈ ಥರ ಈರುಳ್ಳಿ, ಒಂದು ಈರುಳ್ಳಿ ಹಸಿದೇನೆ, ಒಗ್ಗರಣೆ ಹಾಕಿಲ್ಲ ಏನಿಲ್ಲ ನೋಡಿ. ಎಲ್ಲ ಮಿಶ್ರಣನ ಮೊಸರಿಗೆ ಹಾಕ್ತಾ ಇದ್ದೀನಿ. ಇದನ್ನೀಗ ಒಂದು ಸತಿ ಬೀಟ್ ಮಾಡ್ಕೊಳ್ಳಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಖಾರ ಉಪ್ಪು ಎಲ್ಲವನ್ನು ಇದು ಆಗಬೇಕು, ಒಂದೋ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಚಪಾತಿಗಂತೂ ತುಂಬಾ ಚೆನ್ನಾಗಿರುತ್ತೆ ಇದು, ಅನ್ನಕ್ಕೂ ಸೈಡ್ ಡಿಶ್ ಆಗಿ. ನೋಡಿ, ಇದಕ್ಕೆ ಈಗ ನಾನು ಏನು ಮಾಡ್ತಾ ಇದ್ದೀನಿ, ಒಂದು ಆಲೂಗಡ್ಡೆನ ಬೇಯಿಸಿ ಸಿಪ್ಪೆ ಎಲ್ಲ ತೆಗೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಹಸಿ ಆಲೂಗಡ್ಡೆ ಎಲ್ಲ, ಬೇಯಿಸಿರುವಂಥ ಆಲೂಗಡ್ಡೆ ನೋಡಿ, ಅದನ್ನು ಸಹ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೀನಿ ಎಲ್ಲವನ್ನು. ಇದು ಈ ಥರ ಆಗುತ್ತೆ. ಈಗ ಇಷ್ಟು ಆದರೆ ರೆಡಿ ಆಯಿತು ಅಂತ ಅನ್ಕೊಳಿಕ್ ಹೋಗ್ಬೇಡಿ. ಇದಕ್ಕೆ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೀನಿ, ಸಣ್ಣದಾಗಿ ಕಟ್ ಮಾಡಿಟ್ಟಿರೋವಂಥದ್ದು, ಅದನ್ನು ಕೂಡ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಇದು ಹೀಗೆ ತಿಂದರೆ ಚಂದ ಅನ್ಸಲ್ಲ, ಸ್ನೇಹ ಒಂಥರ ಟೇಸ್ಟು ಕೂಡ ಇರಲ್ಲ. ಇದಕ್ಕೊಂದು ಸಿಂಪಲ್ ಆಗಿ ಒಗ್ಗರಣೆ ಕೊಟ್ಟರೆ ಹೇಗಿರುತ್ತೆ ಸ್ನೇಹಿತರೆ ನೋಡಿ. ಬನ್ನಿ, ಅದನ್ನು ಕೂಡ ಒಗ್ಗರಣೆ ಕೊಡ್ತೇನೆ. ನೋಡಿ, ಇಲ್ಲಿ ಒಂದು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೀನಿ ಗ್ಯಾಸ್ ಮೇಲೆ ಒಗ್ಗರಣೆ ಬಾಣಲೆ ಇಟ್ಟು. ಅದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಜೀರಿಗೆ, ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಸಾಸಿವೆ, ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ, ಕರಿಬೇವು ಸೊಪ್ಪು, ಕೊತ್ತಂಬರಿ ಎಲ್ಲ ಸಾರಿ ಕರಿಬೇವು ಸೊಪ್ಪು, ಮತ್ತು ಸ್ವಲ್ಪ ಅರಿಶಿನ ಹುಡಿ ಕೂಡ ಹಾಕ್ತಾ ಇದ್ದೀನಿ ಎಣ್ಣೆಗೇನೆ.
ಇಷ್ಟು ಹಾಕಿದರೆ ಇದು ಒಗ್ಗರಣೆ ರೆಡಿ ಆಯಿತು ಸ್ನೇಹಿತರೆ. ಈಗ ಇದಕ್ಕೆ ಕಾಯಿ ಮೆಣಸು ಬೇಕಾಗಿಲ್ಲ, ಮತ್ತು ಮೆಣಸು ಬೇಕಾಗಿಲ್ಲ, ಯಾವುದೂ ಬೇಕಾಗಿಲ್ಲ. ಈಗ ಒಗ್ಗರಣೆ ಆಗಿದೆಯಲ್ಲ, ಇದನ್ನು ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ವಾವ್ ಅನ್ನೋ ಥರ ಇದೆ. ಈಗ ರೆಡಿಯಾಗಿದೆ. ಇದನ್ನು ನಿಮಗೆ ಮಿಕ್ಸ್ ಮಾಡ್ಕೊಂಡ್ಬಿಡಿ. ಈಗ ಇದೆಲ್ಲ ಒಗ್ಗರಣೆಯನ್ನು ಚೆನ್ನಾಗಿರುತ್ತೆ, ಮಿಕ್ಸ್ ಮಾಡ್ಕೊಳ್ಳಿ. ಈಗ ಎಲ್ಲ ಮಿಕ್ಸ್ ಆದಮೇಲೆ ನಾನು ನಿಮಗೆ ಚಪಾತಿ ಒಟ್ಟಿಗೆ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ಅನ್ನಕ್ಕೂ ಸೈಡ್ ಡಿಶ್ ಆಗಿ ತುಂಬ ಚೆನ್ನಾಗಿರುತ್ತೆ ನೇಪಾಳಿ ಚುಕ್ಮಣಿ. ಇದು ಹೆಸರಲ್ಲೇ ಒಂಥರ ಚೆನ್ನಾಗಿದೆ ಅಲ್ಲ ಸ್ನೇಹಿತರೆ. ನಾನು ಒಬ್ರು ಹೇಳಿದರು ನೇಪಾಳಿ ಕಡೆ ಈ ಥರ ಮಾಡ್ತಾರೆ ಅಂತಂದರೆ, ಇಲ್ಲಿ ಉಡುಪಿಯಲ್ಲಿ ತುಂಬ ಜನ ಇದ್ದಾರೆ, ಅವರು ಹೇಳಿದರು, ಅದಕ್ಕಾಗಿ ನಾನು ಮಾಡ್ತಾಯಿದ್ದೀನಿ. ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ ಸ್ನೇಹಿತರೆ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಚಪಾತಿ ಅನ್ನಕ್ಕೆ ತುಂಬ ಚೆನ್ನಾಗಿರುವಂಥದ್ದು, ಹಾಗೆ ಪೂರಿಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಚಟ್ನಿ ಅಂತ ಅವಶ್ಯಕತೆ ಇಲ್ಲ, ಈ ಥರ ಮಾಡ್ಕೊಂಡ್ರೆ ಬ್ಯಾಚುಲರ್ಸ್ಗಂತೂ ತುಂಬ ಈಸಿ ಆಗುತ್ತೆ. ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೆ, ಸಂಬಂಧಿಕರಿಗೆ, ಫ್ರೆಂಡ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಹೊಸ ವಿಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.